Hi friends, welcome back to my channel. So ಬನ್ನಿ, ಇವತ್ತು ಸ್ಯಾಟರ್ಡೆ ಲಾಗ್ ಆಗಿರುತ್ತೆ ಇದು. ಇವಾಗಿಂದ ಶುರು ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ಯಾಟರ್ಡೆ ಆಗಿರೋದ್ರಿಂದ ಇವತ್ತು ಬೇಗ ಬೇಗನೆ ಕೆಲಸ ಮುಗಿಸ್ಕೊಂಡು ಸಾತನ್ ಸ್ಕೂಲಿಗೆ ಕಳಿಸ್ಬೇಕಿತ್ತು. ಹಾಗಾಗಿ ಅವನಿಗೆ ಶಾವಿಗೆ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಮಾಡಿ ಎಲ್ಲರೂ ತಿಂದ್ಕೊಂಡು ಅದಾಗಿದ ನಂತರ
ಮುಂದಿನ ಕೆಲಸಗಳನ್ನು ಶುರು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮುಂದಿನ ಕೆಲಸ ಶುರು ಮಾಡ್ಕೊಳ್ತಾ ಅದನ್ನು ನಿಮ್ಮ ಜೊತೆ ಇವತ್ತಿನ ದಿನ ಹೇಗೆ ಕಳೆಯುತ್ತೆ ಅಂತ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಅದ್ರ ಜೊತೆಗೆ ಈ ಬೇಸಿಗೆ ಬಂತಲ್ವ, ಇನ್ಮೇಲೆ ಆ ಬೇಸಿಗೆಗೆ ಒಂದು ಒಳ್ಳೆಯ ಒಂದು ಹೋಮ್ ರೆಮಿಡಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಬಾಡಿ ಫುಲ್ಲು ಹೀಟ್ ಆಗ್ತಾ ಇರುತ್ತೆ, ಹಾಗೆ ಉರಿಮೂತ್ರ ಸಮಸ್ಯೆ ಇರುತ್ತೆ, ಹಾಗೆ ಬೇರೆ ಬೇರೆ ಥರದ್ದೆಲ್ಲ ಆ ಕಾಲು ಉರಿ ಎಲ್ಲದು ಕೂಡ ಇರುತ್ತೆ ಅಲ್ವಾ. ಸೊ ಅಂಥದಕ್ಕೆಲ್ಲ ಬಾಡಿಯನ್ನು ಒಂದು ಸ್ವಲ್ಪ ತುಂಬ ಇನ್ಸ್ಟಂಟಾಗಿ ಕೂಲ್ ಮಾಡುವಂಥ ಈ ಒಂದು ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. 100% ಎಫೆಕ್ಟಿವ್ ಆಗಿರುವಂಥದ್ದು, ಹಾಗೆ ಅಷ್ಟೇ ನ್ಯಾಚುರಲ್ ಆಗಿರುವಂಥದ್ದು ಇದು. ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಹಾಗೆ ನಿಮಗೆ ಪಿತ್ತ ಆಗ್ತಾಯಿದೆ, ಎದೆ ಉರಿ ಆಗ್ತಾಯಿದೆ, ಹಾಗೆ ಸ್ವಲ್ಪ ಇದೆ ಏನಾದರೂ ಪ್ರಾಬ್ಲಮ್ಸ್, ಈ ಬೇಸಿಗೆ ಬಂತು ಅಂತಂದ್ರೇ ಹಲವಾರು ಪ್ರಾಬ್ಲಮ್ಸ್ ಕೆಲವೊಬ್ಬರಿಗೆ ಕಾಡಿಸ್ತಾನೆ ಇರುತ್ತೆ. ಸೊ ಅಂಥ ಎಲ್ಲ ಪ್ರಾಬ್ಲಮ್ಗೂ ಕೂಡ ಒಂದೇ ಒಂದು ಸೊಲ್ಯೂಷನನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಅದನ್ನು ಹೇಗೆ ಮಾಡೋದು, ಅದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ಹಾಗೆ ಇವತ್ತಿನ ದಿನ ಕೂಡ ಹೇಗೆ ಹೋಗುತ್ತೆ ಅಂತ ನೋಡ್ತಾ ಹೋಗಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ನನ್ನ ವೀಡಿಯೋಸ್ನ ಶೇರ್ ಮಾಡೋದ್ರ ಮುಖಾಂತರ ನನಗೆ ಸಪೋರ್ಟ್ ಮಾಡಿ, ಇದರಿಂದ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದ್ರಿಂದ ಅದರಿಂದ ಕೂಡ ಹೆಚ್ಚು ಹೆಚ್ಚು ಇನ್ಸ್ಪೈರ್ ಆಗ್ತೀನಿ. ಹಾಗೆ ಇವತ್ತೊಬ್ಬರು ಕಮೆಂಟ್ ಮಾಡಿದರು ನನಗೆ, ಏನು ಅಂತಂದರೆ,
ತುಂಬಾ ನನ್ನ ಹಳೇ ಫ್ರೆಂಡ್ ಅಂತ, ಅಂದರೆ ನಮ್ಮ ಯೂಟ್ಯೂಬ್ ಫ್ರೆಂಡ್ ಅಂತ ಹೇಳ್ಬೋದು. ನಾವು ಯೂಟ್ಯೂಬಲ್ಲೇ ಅವ್ರಿಗೆ ಪರಿಚಯ ಆಗಿದ್ದು, ಅವರು ನನಗೆ ಪರಿಚಯ ಆಗಿದ್ದು. ಅವರಂತೂ ತುಂಬಾ ಸಪೋರ್ಟಿವ್ ಆಗಿ ಯಾವಾಗಲೂ ಕೂಡ ನೀವು ನಿಲ್ಲಿಸಬೇಡಿ, ಯೂಟ್ಯೂಬ್ನ ಚೆನ್ನಾಗಿ ಮಾಡ್ಕೊಂಡು ಹೋಗಿ, ಒಂದಲ್ಲ ಒಂದಿನ ಸಕ್ಸಸ್ ಸಿಗುತ್ತೆ, ನಿಮ್ಮ ಹತ್ರ ಅಷ್ಟು ತಾಳ್ಮೆ ಇದೆ ಅಂತ ಹೇಳ್ಕೊಂಡೇ ಬಂದಿದ್ದಾರೆ ಅವರು. ಸೊ ಅದ್ರ ಪ್ರಕಾರ ನಾನು ಮಾಡ್ಕೊಂಡೇ ಹೋಗ್ತಾ ಇದ್ದೀನಿ. ನೋಡೋಣ ಮುಂದೊಂದು ದಿನ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವರು ಕೂಡ ಕಮೆಂಟ್ ಹಾಕಿದ್ರು. ಆ ಕಮೆಂಟ್ನ ನಾನು
ಇಲ್ಲಿ ಶೋ ಮಾಡ್ತಾ ಇದ್ದೀನಿ ನೋಡಿ. ತುಂಬಾ ಖುಷಿ ಆಯಿತು. ಈ ಥರದ್ದು ಒಳ್ಳೊಳ್ಳೆ ಕಮೆಂಟ್ಸ್ ನಮಗೆಲ್ಲ ಬಂದಿರುವಾಗ ಏನೋ ಒಂಥರ ಖುಷಿ ಆಗುತ್ತೆ. ಹಾಗೆ ಇನ್ನೂ ಸ್ವಲ್ಪ ನಮಗೆ ಒಳ್ಳೆ ಎನ್ಕರೇಜ್ಮೆಂಟ್ ಕೊಟ್ಟಾಗುತ್ತೆ ಇಂಥವರ ಕಮೆಂಟ್ಸಿಂದ ಅಂತ ಹೇಳ್ಬೋದು. ಸೊ ಮೇಲೆ ಕನ್ಸ್ಟ್ರಕ್ಷನ್ಗೆ ಬೇಕಾದಂಥ ಮಟೀರಿಯಲ್ಸ್ ಒಂದು ಸ್ವಲ್ಪ ತರಿಸೋದಿತ್ತು. ಹಾಗಾಗಿ ಯಜಮಾನ್ರು ಸ್ವಲ್ಪ ಆಫೀಸ್ಗೆ ಹೋಗೋದು ಲೇಟ್ ಮಾಡಿಕೊಂಡು ಇದೆಲ್ಲ ಮಟೀರಿಯಲ್ಸ್ ತರಿಸೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಹಾಗೆ ಈ ರೀತಿ ಇದೇನಂತ ಅಂದರೆ ಬಿಂಚಿ ಕಲ್ಲು ಅಂತ ಹೇಳ್ತೀವಿ, ಹಾಗೆ ಕಂಕರ್ ಕಲ್ಲುಗಳಂತ ಹೇಳ್ತಾರಲ್ವ. ಸೊ ಇದೆಲ್ಲ ಕನ್ಸ್ಟ್ರಕ್ಷನ್ಗೆ ಬೇಕಿರೋದು. ಇದೆಲ್ಲ ಫುಲ್ಲು ಡಸ್ಟ್ ಆಗಿಬಿಡುತ್ತೆ. ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಆದರೆ ಮತ್ತೆ ಫುಲ್ಲು ಡಸ್ಟ್ ಆಗ್ತಾ ಇತ್ತು ಅಂತ ಹೇಳ್ಬಿಟ್ಟು ಇದ್ರ ಮೇಲ್ಗಡೆ ಸ್ವಲ್ಪ ನೀರು ಹಾಕಿಬಿಟ್ರೆ ಆ ಡಸ್ಟ್ ಬರಲ್ಲ ಅಂತ ಹೇಳ್ತಾರೆ. ಇದೊಂದು ಟಿಪ್ಸು, ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಸಮ್ಟೈಮ್ಸ್ ಅದು ನೆನಪಿಗೂ ಕೂಡ ಬರೋದಿಲ್ಲ. ಈ ರೀತಿ ಮಾಡಿದರೆ ನೀರು ಧೂಳು ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಆ ಥರ ಒಂಥರ ಏನೋ ಅದು ಡಸ್ಟೆಲ್ಲ ಬರುತ್ತೆ, ತುಂಬ ಡಸ್ಟ್ ಬರುತ್ತೆ. ಈ ಕಲ್ಲುಗಳಿಂದ ಮಾತ್ರ ತುಂಬಾ ಡಸ್ಟ್ ಬರುತ್ತೆ, ಪೌಡರ್ ಥರ. ಅದೆಲ್ಲ ಬಂದು ಕೂತ್ಕೊಂತು ಅಂತಂದರೆ ಎಷ್ಟು ಕ್ಲೀನ್ ಮಾಡಿದ್ರೂ ಕಡಿಮೆನೇ, ಆ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಅದಕ್ಕೆ ನೀರು ಹಾಕ್ರಿ, ನೀರು ಹಾಕ್ರಿ ಅಂತ ಹೇಳ್ತಾಯಿದ್ರು. ಇಲ್ಲ ಅಂತಂದರೆ ಓಣಿನಲ್ಲಿ ಕೂಡ ಬೇರೆಯವ್ರ ಮನೆಗೂ ಹೋಗ್ಬಿಟ್ಟು ಆ ಡಸ್ಟ್ ಕೂತ್ಬಿಡುತ್ತೆ. ಹಾಗಾಗಿ ಅವರೆಲ್ಲ ಹೇಳ್ತಾಯಿದ್ರು. ಇದೇ ಟಿಪ್ಸು ನಾನು ನಿಮಗೆ ಗೊತ್ತಿಲ್ಲ ಅಂತ ಶೇರ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಸೊ ಇವಾಗ ಮಧ್ಯಾಹ್ನಕ್ಕೆ ಮತ್ತೆ ಲಂಚ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಏನೆಲ್ಲ ಪ್ರಿಪೇರ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗೆ ಯಾವುದೇ ಕೂಡ ರೆಸಿಪಿಯನ್ನು ನಾನೇನು ಶೇರ್ ಮಾಡ್ಕೊಳ್ಳೋದೇ ಇಲ್ಲ ಇಲ್ಲಿ. ಆಲ್ಮೋಸ್ಟು ಸ್ವಲ್ಪ ಡೈಲಿ ಯೂಸ್ ಮಾಡೋವಂಥದ್ದು, ಎಲ್ರಿಗೂ ಗೊತ್ತಿರೋವಂಥದ್ದೇ ರೆಸಿಪೀಸ್ ಇರುತ್ತೆ. ಹಾಗಾಗಿ ಏನೂ ಶೇರ್ ಮಾಡ್ಕೊಳ್ಳೋದಿಲ್ಲ ನಾನು. ಈಗ ಅಡುಗೆಗೆ ಒಂದಿಷ್ಟು ಬೆಳಗ್ಗೆ ರೊಟ್ಟಿ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಬಿಸಿ ರೊಟ್ಟಿ ಹಾಗೆ ಪಲ್ಯ ಜೊತೆಗೆ ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲದೂ ಕೂಡ ಮಾಡ್ತಾ ಹಾಗೆ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ವುಮೆನ್ಸ್ ಡೇ ಹಾಗೆ ಆವತ್ತಿನ ದಿನ ನಾನು ಈ ವ್ಲಾಗ್ನ ಶುರು ಮಾಡ್ಕೊಂಡಿದ್ದು. ಸೊ ಹಾಗಾಗಿ ಅದರ ದಿನದ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ಆ ಕಮೆಂಟ್ ಬೇರೆ ನನಗೆ ನೋಡಿದಾಗ ಎಲ್ಲೋ ಒಂದು ಕಡೆ ನನ್ನ ಬಗ್ಗೆ ನನಗೆ ಪ್ರೌಡ್ ಫೀಲ್ ಆಯಿತು. ಆ್ಯಕ್ಚುಲಿ ನಾನು ಯಾವಾಗಲೂ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ನನ್ನ ಬಗ್ಗೆ ನನಗೆ ಗೌರವ ಪಟ್ಕೊಳ್ತೀನಿ, ಹಾಗೆ ಹೆಮ್ಮೆ ಪಟ್ಕೊಳ್ತೀನಿ. ಫಸ್ಟ್ ನನಗೆ ಆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಇದೆ ಅಲ್ವಾ, ನಾನು ಏನಾದರೂ ಮಾಡಬಲ್ಲೆ ಅನ್ನೋ ಒಂದು ಪಾಸಿಟಿವ್ ಥಾಟ್ನ ನನ್ನ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. Because ಮೊದಲೆಲ್ಲ ನನಗೆ ನನ್ನ ಕಡೆಯಿಂದ ಏನೂ ಆಗಲ್ವೇನೋ, ನಾನು ಎಲ್ರಿಗಿಂತನೂ ತುಂಬ ಲೇಝಿ ಇದ್ದೀನೇನೋ, ಅಥವಾ ನನಗೇನು ಗೊತ್ತೇ ಇಲ್ವೇನೋ ಅಂತ ತುಂಬಾ ಅಂದ್ಕೊಂಡ್ಬಿಟ್ಟಿದ್ದೆ. ನಾನು ಇದ್ದಿದ್ದೇ ಹಾಗೆ ಮೊದಲು ಎಲ್ಲ. ಸೊ ಇವಳಿಗೇನು ಬರೋದು ಇಲ್ಲ, ಏನಾದರೂ ಮಾಡಬೇಕು ಅಂತಂದರೆ ತುಂಬ ನಿಧಾನ ಮಾಡ್ತಾಳೆ, ಹಾಗೆ ಹೀಗೆ ಅಂತ ತುಂಬ ಜನ ಹೇಳ್ತಾಯಿದ್ರು. ಹಾಗೆ ಹೇಳಿ ಹೇಳಿ ಅದು ನನ್ನ ಮೈಂಡಲ್ಲೇ ಫಿಕ್ಸ್ ಆಗಿ ಕೂತ್ಬಿಟ್ಟಿತ್ತು. ಬರ್ತಾ ಬರ್ತಾ ನಾನು ಚೇಂಜ್ ಆಗಬೇಕು, ಇದೇ ಥರ ಹೋದರೆ ನನ್ನ ಲೈಫೇ ಸ್ಪಾಯ್ಲ್ ಆಗಿಬಿಡುತ್ತೆ, ನಾನು ಇದರಿಂದನೇ ಸಫರ್ ಆಗಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಮೆಂಟಲಿ ನಾನು ಡಿಪ್ರೆಸ್ ಆಗಿಬಿಟ್ಟಿದ್ದೆ ಸಮ್ಟೈಮ್ಸು. ಸೊ ಆ ಟೈಮಲ್ಲಿ ನಾನು ಇದರಿಂದ ಹೊರಗಡೆ ಬಂದಿದ್ದೇ ಹೆಚ್ಚು. ಈಗಲೂ ಕೆಲವೊಂದು ಜನರು ನನಗೆ ಸುತ್ತಮುತ್ತ ಇರೋವಂಥವ್ರು, ಅಂದರೆ ನನ್ನನ್ನು ಮೊದಲಿಂದ ನೋಡಿದವರು, ಈಗಲೂ ಸಡನ್ನಾಗಿ ಒಂದೊಂದು ಸಾರಿ ಆ ಮಾತನ್ನು ಹೇಳ್ಬಿಡ್ತಾರೆ, ಅಯ್ಯೋ ಇದೆಲ್ಲ ನಿನ್ನಿಂದ ಮಾಡೋಕ್ಕಾಗಲ್ಲ, ನೀನು ಇರೋದೇ ಹಾಗೆ ಅಲ್ವಾ ಅಂತ ಅನ್ನೋ ಥರ ಹೇಳ್ಬಿಡ್ತಾರೆ. ಬಟ್ ಇವಾಗ ಯಾರೂ ಕೂಡ ನಾನು ಏನು ಮಾಡ್ತೀನಿ ಹೇಗಿದ್ದೀನಿ ಅಂತ ಯಾರೂ ಕೂಡ ನೋಡಿಲ್ಲ, ಆದರೂ ಬಂದು ಹೇಳ್ತಾರೆ. ಬಟ್ ಮೊದಲು ಯಾರಾದರೂ ಈ ಮಾತು ಅಂದಾಗ ನನ್ನ ಕಿವಿಗೆ ಆ ಶಬ್ದ ಬಿತ್ತು ಅಂತಂದರೆ ಕಂಪ್ಲೀಟಾಗಿ ಅವತ್ತಿನ ದಿನ ಅಲ್ಲ, ಒಂದು ವೀಕ್ ಕಂಪ್ಲೀಟಾಗಿ ನಾನು ಫುಲ್ಲು ಅದೇ ಮಾತು ಹೆಂಗಂದರು ಹೇಗಂತಾರಲ್ಲ ಅಂತ ಅದರಲ್ಲೇ ಇದ್ಬಿಡ್ತಿದ್ದೆ. ಬಟ್ ಇವಾಗ ಸ್ವಲ್ಪ ಅದನ್ನು ಮರ್ತಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅವರು ನಮ್ಮನ್ನು ನೋಡಿರಲ್ಲ, ನಾವು ಏನು ಮಾಡ್ತೀವಿ ಏನು ಬಿಡ್ತೀವಿ ಅಂತ ಹಾಗೆ ಮಾತಾಡ್ತಾ ಇರ್ತಾರೆ, ಮಾತಾಡ್ಕೊಳ್ಳಿ ಅಂತ ಅಂದ್ಕೊಂಡ್ಬಿಡ್ತೀನಿ. ಬಟ್ ನಾನು ಮಾತ್ರ ಚೇಂಜ್ ಆಗಬೇಕು ಅಂತ ಆ ವಿಷಯದಲ್ಲಿ ಯಾರ ಸಪೋರ್ಟು ಬೇಡ, ಯಾರು ನನಗೆ ಬಂದು ಹೆಲ್ಪ್ ಮಾಡೋದು ಬೇಡ, ನಾನೇ ಹೇಗಾದರೂ ಮಾಡ್ಕೋತೀನಿ ಅಂತೇಳಿ ಪ್ರತಿಯೊಂದನ್ನು ಕೂಡ ನಾನೇ ಮಾಡ್ಕೋಬೇಕು, ನನ್ನ ಕೆಲಸ ನಾನೇ ಮಾಡ್ಕೋಬೇಕು ಅಂಥೇಳ್ಬಿಟ್ಟು ಎಲ್ಲದನ್ನು ನಾನು ನಿಭಾಯಿಸ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಇವನ್ ಮನೆಯಲ್ಲಿ ಮಕ್ಕಳದ್ದಾಗಿರ್ಬೋದು, ನಂದಂತ ಆಗಿರ್ಬೋದು, ಮನೆಯಲ್ಲಿ ಯಜಮಾನ್ರದ್ದಾಗಿರ್ಬೋದು, ಹಬ್ಬ ಹರಿದಿನ ಅಂತ ಬಂದಿರ್ಬೋದು, ಯಾವುದೇ ಒಂದು ಸಣ್ಣ ಪುಟ್ಟ ಫಂಕ್ಷನ್ ಅಂತ ಆಗಿರ್ಬೋದು, ಏನೇ ಬಂದರೂ ಕೂಡ ನಾನು ಅದನ್ನು ಜವಾಬ್ದಾರಿಯಿಂದ ಸಕ್ಸಸ್ಫುಲ್ಲಾಗಿ ಮಾಡ್ಕೊಳ್ಬೇಕು. ಅದನ್ನೆಲ್ಲ ಕಲಿತಾ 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 ಇವಾಗ ಒಂದು ಮಟ್ಟಿನಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ ಅಂತ ನನಗೆ ಖುಷಿ ಇದೆ ಅದರಿಂದ. ಸೊ ಆ ರೀತಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಲ್ಲ ಅನ್ನೋದೇ ಒಂದು ಪ್ರೌಡ್ ಫೀಲ್ ಆಗುತ್ತೆ ನನಗೆ. ಹಾಗೆ ಇದೆಲ್ಲದನ್ನು ನನಗೆ ಕಲಿಸ್ಕೊಟ್ಟಿದ್ದು ಒಂದು ಸ್ವಲ್ಪ ಮಟ್ಟಿಗೆ ಜನರು ಏನು ಮಾತಾಡಿದಾರಲ್ವ, ಆ ಜನರ ಮಾತುಗಳೇ ನನಗೆ ಇದನ್ನೆಲ್ಲ ಮಾಡೋದಕ್ಕೆ ಕಲಿಸ್ಕೊಟ್ಟಿದ್ದು ಅಂತ ಅನಿಸುತ್ತೆ. ಸೊ ಅವ್ರು ಮಾತಾಡ್ತಾ ಇದ್ದಾರಲ್ಲ ಅನ್ನೋ ಕಾರಣಕ್ಕೇ ನಾನು ಅವ್ರಿಗೆ ಮಾಡಿ ತೋರಿಸ್ಬೇಕು ಅನ್ನೋ ಒಂದು ಛಲ ಹುಟ್ಕೊಳ್ತು. ಆ ಛಲದಿಂದನೇ ನಾನು ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಅವರು ಅಂಥವ್ರು ಜನ ಎಲ್ಲ ಇರಬೇಕು ಅಂತ ಯಾವಾಗಲೂ ಮಾತಲ್ಲಿ ಕೇಳ್ತಾ ಇರ್ತೀವಲ್ವ, ನಾವು ಏನಾದರೂ ಸಾಧನೆ ಮಾಡಬೇಕು ಅಥವಾ ನಾವು ಏನಾದರೂ ಮಾಡಬೇಕು ಅಂತಂದರೆ ನಮ್ಮ ಬೆನ್ನಿಂದೆ ಯಾರಾದರೂ ಈ ರೀತಿ ಹೀಯಾಳ್ಸೋರಾಗಿರ್ಬೋದು, ನಮಗೆ ಬೆರಳು ಮಾಡಿ ತೋರಿಸೋರಾಗಿರ್ಬೋದು, ಈ ರೀತಿ ಇದ್ದಾಗ ನಾವು ಇನ್ನೊಂದು ಸ್ವಲ್ಪ ಇನ್ಸ್ಪೈರ್ ಆಗಿಬಿಟ್ಟು ಕಲಿಬೇಕು ಅನ್ನೋದೊಂದು ಥಾಟ್ ಇಟ್ಕೊಂಡು ನಾನು ಮಾಡ್ತಾ ಬಂದೆ. ಸೊ ಇವಾಗ ಒಂದು ಮಟ್ಟಿಗೆ ನಾನು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದು ಹೇಗೋ ಏನೋ ಗೊತ್ತಿಲ್ಲ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅದರಿಂದ ಮಾತ್ರ ನಾನು ಇಷ್ಟರ ಮಟ್ಟಿಗೆ ಮಾಡ್ತಾ ಇದ್ದೀನಲ್ಲ ಅನ್ನೋ ಕಾರಣಕ್ಕೆ. ಮೊದಲು ಕೂಡ ಮಾಡ್ತಾ ಇದ್ದೆ, ಬಟ್ ಅದು ಜನರಿಗೆ ಯಾಕೆ ಗೊತ್ತಾಗ್ತಿರ್ಲಿಲ್ಲ ಅಂತ ಗೊತ್ತಿಲ್ಲ. ಸಮ್ಟೈಮ್ಸ್ ನಾನು ಬೇರೆದೆಲ್ಲ ನೆನೆಸ್ಕೊಂಡ್ರೆ ನಾನು ನನ್ನ ಮಟ್ಟಿಗೆ ನಾನು ಮಾಡ್ತಾ ಇದ್ದೆ ಅನ್ನೋದಷ್ಟೇ ಗೊತ್ತು. ಬಟ್ ಬೇರೆಯವ್ರ ಎಕ್ಸ್ಪೆಕ್ಟೇಷನ್ಗೆ ತಕ್ಕ ಹಾಗೆ ತುಂಬ ಹೈ ಲೆವೆಲಲ್ಲಿ ನಾನು ಮಾಡಬಲ್ಲೆ, ಮಾಡ್ತೀನಿ ಅಂತ ನಾನು ಅಂದ್ಕೊಳ್ಳಲ್ಲ. ಬೇರೆಯವ್ರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡ್ಬಿಟ್ಟಿರ್ತಾರೆ, ಈ ಥರ ಬೇರೆಯವ್ರದ್ದು ನೋಡಿಬಿಟ್ಟು ಇಟ್ಕೊಂಡಿರ್ತಾರಲ್ವ, ಆ ಲೆವೆಲಿಗೆ ನಾನು ಮಾಡ್ತಾ ಇರಲಿಲ್ಲವೇನೋ, ಅದಕ್ಕೆ ಆ ಥರ ಕಮೆಂಟ್ ಪಾಸ್ ಮಾಡ್ತಿದ್ರು ನನ್ನ ಕಡೆ ಅಂತ ಅಂದ್ಕೊಳ್ತೀನಿ. ಬಟ್ ನನ್ನ ಮಟ್ಟಿಗೆ ನಾನು ಮಾಡಿರೋದು ಸ್ವಲ್ಪ ನನಗೆ ಜಾಸ್ತಿನೇ ಅಂತಲೇ ಅನ್ನಿಸ್ತಿತ್ತು. ನಾನು ಕೂಡ ಎಲ್ಲದೂ ಮಾಡ್ತೀನಿ, ಬಟ್ ನನಗೆ ಯಾರೂ ಕೂಡ ಅಪ್ರಿಷಿಯೇಟ್ ಮಾಡೋರೇ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಈವನ್ ನಮ್ಮ ಯಜಮಾನ್ರು ಕೂಡ ಅಷ್ಟೇ, ತುಂಬ ಅದು ಮಾತಲ್ಲಿಯೇ ಹೇಳಿಬಿಡೋರು. ಅವ್ರದ್ದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತಿತ್ತು. ಆ್ಯಕ್ಚುಲಿ ಅವರು ಬೇರೆಯವ್ರದ್ದೆಲ್ಲ ನೋಡಿದಾರಲ್ವ, ಅವ್ರ ಮನೆಯಲ್ಲಾಗಿರ್ಬೋದು, ಬೇರೆ ಹೊರ್ಗಡೆ ಜನರದ್ದಾಗಿರ್ಬೋದು ನೋಡಿರ್ತಾರೆ. ಆ ಥರ ಎಕ್ಸ್ಪೆಕ್ಟೇಷನ್ ಅವ್ರು ಇಟ್ಕೊಂಡ್ಬಿಟ್ಟಿರ್ತಾರೆ ನಮ್ಮ ಬಗ್ಗೆ. ಬಟ್ ಆ ಎಕ್ಸ್ಪೆಕ್ಟೇಷನ್ಗೆ ತಕ್ಕ ಹಾಗೆ ನಾನು ಮಾಡೋಕ್ಕಾಗಿಲ್ಲ ಅಂಥೇಳಿ ನನಗೆ ಬ್ಲೇಮ್ ಮಾಡೋದಕ್ಕೆ ಶುರು ಮಾಡ್ತಾಯಿದ್ರು. ಸೊ ಅದರಿಂದ ಮಾತ್ರ ತುಂಬಾ ಹರ್ಟ್ ಆಗಿತ್ತು ನನಗೆ.
ಇವಾಗ ಮಾಡ್ತಿರೋ ಕೆಲಸ ನೋಡಿ ಯಜಮಾನ್ರು ಏನು ಹೇಳ್ತಾರೆ, ಅವ್ರಿಗೆ ಏನು ಅನ್ನಿಸ್ತಾ ಇದೆ ಅಂತ ಗೊತ್ತಿಲ್ಲ. ಸೊ ಅವ್ರ ಬಾಯಿಂದನೂ ನಾನು ತಿಳ್ಕೊಂಡಿಲ್ಲ. ಬಟ್ ಯಾರ್ದೋ ಒಬ್ಬರ ಕಡೆಯಿಂದ ಈ ಮಾತು ಬಂತಲ್ವ, ಪರಿಪೂರ್ಣ ಮಹಿಳೆ ಅಂತ ಒಂದು ಕಮೆಂಟ್ ಹಾಕಿದ್ರಲ್ವ ನನಗೆ, ಸೊ ಅದರಿಂದ ತುಂಬ ಖುಷಿ ಆಯಿತು. ಸೊ ಆ್ಯಕ್ಚುಲಿ ನಾನು ಪರಿಪೂರ್ಣ ಮಹಿಳೆ ಆಗಬೇಕು, ಪರಿಪೂರ್ಣ ತಾಯಿ ಆಗಬೇಕು, ಪರಿಪೂರ್ಣ ಮಗಳಾಗಬೇಕು, ಹಾಗೆ ಸೊಸೆ ಆಗಬೇಕು, ಹಾಗೆ ಹೆಂಡತಿ ಕೂಡ ಆಗಬೇಕು. ಹಾಗೆ ನನ್ನ ಗೋಲ್ ಇರುವಂಥದ್ದು ಟೀಚರಾಗಿ ಕೂಡ ಮಕ್ಕಳಿಗೆ ಎಲ್ಲ ರೀತಿಯಿಂದನೂ ಕೂಡ ಒಳ್ಳೆ ಪರಿಪೂರ್ಣವಾಗಿ ಅಂತ ಅನ್ನೋ ಒಂದು ಮಾತು ಏನಿದೆ ಅಲ್ವಾ, ಒಟ್ಟಿನಲ್ಲಿ ಆ ರೀತಿ ಆಗಬೇಕು ಅನ್ನೋದೊಂದು ಡ್ರೀಮ್ ಇದೆ. ಅದೇ ನನ್ನ ಗೋಲ್ ಅಂತಲೂ ಹೇಳ್ಬೋದು. ಸೊ ಅದಕ್ಕೋಸ್ಕರನೇ ನಾನು ಆ ಕಡೆ ಈ ಕಡೆ ಯಾವುದಕ್ಕೂ ಗಮನ ಕೊಡದೆ ನನ್ನ ಫ್ಯಾಮಿಲಿ ಕಂಪ್ಲೀಟ್, ನನ್ನ ಫ್ಯಾಮಿಲಿ ಏನಿದೆ ಫ್ಯಾಮಿಲಿಗೂ ಟೈಮ್ ಕೊಡ್ತೀನಿ. ಕಂಪ್ಲೀಟಾಗಿ ಇದೆಲ್ಲ ನಿಭಾಯಿಸ್ಕೊಂಡ್ರೆ ನಾನು ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ ಅಂತ. ಅಟ್ಲೀಸ್ಟ್ ಬೇರೆಯವ್ರ ಕಣ್ಣಿಗೆ ನಾನು ಪರಿಪೂರ್ಣ ಅಂತ ಅನ್ನಿಸ್ದಿದ್ರೂ ಪರವಾಗಿಲ್ಲ, ನನ್ನ ಕಣ್ಣಿಗೆ ನಾನು ನನ್ನ ಮನಸ್ಸು ತೃಪ್ತಿಗೆ ಪರಿಪೂರ್ಣ ಅಂತ ಅನ್ನಿಸ್ಕೋಬೇಕು ಅನ್ನೋ ಆಸೆ ಇದೆ. ಹಾಗೆ ಅದರ ಆಚೆಗೂ ಕೂಡ ಆ್ಯಸ್ ಎ ಟೀಚರಾಗಿ ಕೂಡ ಪರ್ಫೆಕ್ಟಾಗಿ ಇರಬೇಕು ಅಂತ ನನ್ನ ಒಂದು ಆಸೆ. ಅದು ಮೊದಲಿಂದ ಟೀಚರಾಗಿ ಇರಬೇಕು ಅನ್ನೋದಿತ್ತು. ಯಾವಾಗ ಫ್ಯಾಮಿಲಿ ಅಂತ ಬಂತು ಅಲ್ಲಿಂದ ಶುರುವಾಯಿತು ನನಗೆ ಕಂಪ್ಲೀಟಾಗಿ ಫ್ಯಾಮಿಲಿ ಕೂಡ ಇಂಪಾರ್ಟೆಂಟ್ ಅಂತ ಹೇಳಿಬಿಟ್ಟು. ಸೊ ಇವೆರಡನ್ನೂ ನಿಭಾಯಿಸ್ಕೋಬೇಕು ಅನ್ನೋ ಒಂದು ಆಸೆ ಇದೆ. ನೋಡೋಣ ಏನಾಗುತ್ತೆ, ಫ್ಯೂಚರ್ ಹೇಗೆ ತೊಗೊಂಡೋಗುತ್ತೆ. ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು, ಡೆಸ್ಟಿನಿ ಅಂತ ಇರುತ್ತಲ್ವ, ಎಲ್ಲಿಗೆ ಹೋಗಿ ತೊಗೊಂಡೋಗಿ ಮುಟ್ಟುತ್ತೆ ಅಂತ ಗೊತ್ತಿಲ್ಲ. ಸೊ ಆಯಿತು, ಇವಾಗ ಎಲ್ಲ ಕಂಪ್ಲೀಟಾಗಿ ಕೆಲಸ ಕೂಡ ಮುಗೀತು. ಬನ್ನಿ. ಸೊ ಇದಾಗಿತ್ತು ನನ್ನ ಒಂದು ಜಸ್ಟು ಆ ಮಾತು ಬಂತಲ್ವ, ಪರಿಪೂರ್ಣ ಮಹಿಳೆ ಅನ್ನೋ ಒಂದು ಮಾತು ಸ್ವಲ್ಪ ಎಲ್ಲೋ ಒಂದು ಕಡೆ ನನಗೆ ಖುಷಿ ಕೊಡ್ತು ಅಂತ ಹೇಳ್ಬೋದು. ಸೊ ಅದ್ರ ಜೊತೆಗೇ ಇದೆಲ್ಲ ಟಾಪಿಕ್ಕು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಹಾಗಾಯಿತು ನೋಡಿ. ಇವಾಗ ಅಡುಗೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ, ಸಾಂಬಾರು, ಪಲ್ಯ, ಇವಾಗ ಅದ್ರ ಜೊತೆ ರೊಟ್ಟಿ ಕೂಡ ಮಾಡ್ಕೊಳ್ಬೇಕು. ರೊಟ್ಟಿ ಮಾಡಿರಲಿಲ್ಲ ಬೆಳಗ್ಗೆ, ಅದಕ್ಕೋಸ್ಕರ ಮೊದಲೆಲ್ಲ ಪಲ್ಯ, ಸಾಂಬಾರು, ಅನ್ನ ಎಲ್ಲ ಮಾಡಿಟ್ಕೊಂಡ್ಬಿಟ್ರೆ ಬಿಸಿ ಬಿಸಿದಾಗಿ ರೊಟ್ಟಿಯನ್ನು ಹಾಗೇ ಎಲ್ರಿಗೂ ಮಾಡಿಕೊಡ್ಬೋದು ಅಂತ ಅಂದ್ಕೊಂಡು ಫಸ್ಟ್ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ರೆಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಬನ್ನಿ, ಇವತ್ತಿನ ಲಾಗ್ ಹಾಗೆ ಕಂಟಿನ್ಯೂ ಆಗಿ ನಡೆಸ್ತಾ ಹೋಗ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಇವತ್ತು ನಾನು ಮಾತಾಡಿರುವಂಥ ಈ ಒಂದು ಟಾಪಿಕ್ ಬಗ್ಗೆ ನೀವು ಕೂಡ ಈ ರೀತಿ ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರಿ. ಯಾವುದೇ ಹೆಣ್ಮಕ್ಳಿಗಾಯಿತು ಈ ಒಂದು ಮಾತುಗಳು ಏನಿರುತ್ತೆ ಅದನ್ನು ಫೇಸ್ ಮಾಡಿಯೇ ಸ್ವಲ್ಪ ಮುಂದೆ ಬರಬೇಕಾಗಿರುತ್ತೆ. ಸೊ ಆ ರೀತಿಯಲ್ಲಿ ನಾನು ಕೂಡ ಎಲ್ಲದು ಫೇಸ್ ಮಾಡಿಯೇ ಬಂದಿದ್ದೀನಿ. ನಿಮಗೂ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಸೊ ಇಂಥ ಬಿಸಿಲಲ್ಲಿ ಕೂಡ ರೊಟ್ಟಿ ಮಾಡೋದು ಅಂದರೆ ತುಂಬಾ ಕಷ್ಟ. ಬೆಳಗ್ಗೆ ಮಾಡ್ಕೊಂಬಿಡ್ಬೇಕು ಅಂತಂದರೆ ಸ್ಯಾಟರ್ಡೆ ಆಗಿದ್ದಕ್ಕೆ ಬೇಗ ಕಳಿಸ್ಬೇಕು ಅನ್ನೋ ಕಾರಣಕ್ಕೆ ರೊಟ್ಟಿ ಮಾಡೋದು ಡಿಲೇ ಮಾಡಿದೆ. ಇಲ್ಲ ಅಂತಂದಿದ್ರೆ ಬೆಳಗ್ಗೆ ಮಾಡಿಬಿಟ್ರೆ ಚಿಂತೆಯೇ ಇರೋದಿಲ್ಲ. ಇವಾಗ ಈ ಬಿಸಿಲಲ್ಲಿ ಮಾಡೋದು ಅಂತಂದರೆ ಕಷ್ಟ ಆಗ್ತಾಯಿತ್ತು. ಎಲ್ಲದು ಬಿಸಿ ಬಿಸಿ ಅಡುಗೆ ಮಾಡೋದು, ಅದರಲ್ಲೂ ಬಿಸಿ ಬಿಸಿ ಊಟ ಮಾಡೋದು ಅಂದರೆ ಊಟ ಮಾಡೋರಿಗೆ ಕಷ್ಟ. ಹಾಗೆ ಯಜಮಾನ್ರು ಅವ್ರು ಬಂದುಬಿಟ್ರು. ಅದೇ ಹೇಳ್ತಾಯಿದ್ರು ಅವರು, ಬಿಸಿಲಲ್ಲಿ ಬಿಸಿ ಬಿಸಿ ರೊಟ್ಟಿ ಉಣ್ಬೇಕು ಅಂದರೆ ಏನಿದು ಅಂತ ಹೇಳ್ತಾಯಿದ್ರು. ಹಾಗೆ ಸ್ವಲ್ಪ ಇನ್ನೂ ಮಾಡೋದಿತ್ತು, ಅದಕ್ಕೆ ಇಲ್ಲ ಸ್ವಲ್ಪ ಹಾಗೆ ಬಿಸಿಲು ಜಾಸ್ತಿ ಆಯ್ತಲ್ವ, ಹೊರಗಡೆ ಕೂಡೋದಕ್ಕೆ ಫ್ಯಾನ್ ವ್ಯವಸ್ಥೆ ಇಲ್ಲ ಮಕ್ಕಳಿಗೆ. ಜಸ್ಟ್ ಒಂದು ಟೇಬಲ್ ಫ್ಯಾನ್ ಇದೆ, ಅದು ಮಕ್ಕಳಿಗೆ ಅಷ್ಟೊಂದು ಕಂಫರ್ಟ್ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದು ಸ್ಟ್ಯಾಂಡ್ ಫ್ಯಾನ್ ಕೂಡ ತೊಗೊಂಡು ಬಂದುಬಿಡ್ತೀವಿ ಫಸ್ಟು, ಅಷ್ಟೊತ್ತಿಗೆ ನೀನು ರೊಟ್ಟಿ ಮಾಡ್ಕೊ ಅಂತ ಹೇಳಿದರು. ಮತ್ತು ಅವ್ರು ತರಲಿಕ್ಕೆ ಅಂತ ಹೋದರು, ನಾನು ಮಾಡ್ತಾಯಿದ್ದೀನಿ. ಸೊ ಈ ರೀತಿ ನನಗೆ ರೊಟ್ಟಿ ತಿರುವು ಹಾಕೋದೇ ದೊಡ್ಡ ಚಾಲೆಂಜ್ ಆಗಿತ್ತು ಫಸ್ಟು. ಆದರೂ ಕೂಡ ಈಗಲೂ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ ರೊಟ್ಟಿ ತಿರುವು ಹಾಕೋದು. ಆದರೆ ರೊಟ್ಟಿ ಎಲ್ಲ ಚೆನ್ನಾಗಿ ಮಾಡಿರ್ತೀನಿ, ತಿರುವು ಹಾಕೋ ಟೈಮಲ್ಲಿ ಇನ್ನೊಂದು ರೊಟ್ಟಿ ಸಪೋರ್ಟ್ ತೊಗೊಂಡ್ಬಿಟ್ಟು ಹಾಕ್ಕೊಳ್ತೀನಿ. ಸಮ್ಟೈಮ್ಸ್ ಬಂದರೆ ಚೆನ್ನಾಗಿಯೇ ಬಂದುಬಿಡುತ್ತೆ, ಇಲ್ಲ ಅಂತಂದರೆ ಕೆಟ್ಟೋಗ್ಬಿಡುತ್ತೆ ಹಂಚಿನ ಮೇಲೆ ಹಾಕೋಷ್ಟರಲ್ಲಿ. ಸೊ ಹಾಗೆ ಆಗುತ್ತೆ. ಇವತ್ತು ರೊಟ್ಟಿ ಎಲ್ಲ ಆಯಿತು ಅಂತಂದರೆ ಇವತ್ತು ಸ್ಪೆಷಲ್ ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಸೌತೆಕಾಯಿದು ಮೊಸರು ಬಜ್ಜಿ, ಬಿಸಿಲು ಜಾಸ್ತಿ ಇದ್ದಿದ್ದಕ್ಕೆ ಇದು ಹೆಲ್ತ್ಗೆ ಒಳ್ಳೆಯದು. ಹಾಗೆ ಈ ಕಡೆ ಸಾಂಬಾರು ಮಾಡ್ಕೊಂಡಿದ್ದೀನಿ, ನುಗ್ಗೆಕಾಯಿ ಸಾಂಬಾರು ನನ್ನ ಮಕ್ಕಳಿಗೆ ಫೇವ್ರೇಟು, ನಮಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು ನುಗ್ಗೆಕಾಯಿ ಸಾಂಬಾರು. ಜೊತೆಗೆ ಸೌತೆಕಾಯಿ ಪಲ್ಯ ಕೂಡ ಮಾಡ್ಕೊಂಡಿದ್ದೀನಿ. ಪಲ್ಯದ ಜೊತೆ ಮೊಸರು ಬಜ್ಜಿ ಹಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಹಾಗೆ ಅನ್ನ ಮಾಡಿದ್ದೀನಿ, ಸಾಂಬಾರು, ಈಗ ರೊಟ್ಟಿ, ಇಷ್ಟೆಲ್ಲ ಸ್ಪೆಷಲು. ಬೆಳಗ್ಗೆ ಚಪಾತಿದು ಒಂದು ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಅದೇನೇ ಇನ್ನೂ ಸ್ವಲ್ಪ ಉಳಿದಿತ್ತು. ಸೊ ಮಧ್ಯಾಹ್ನಕ್ಕೆ ನಮ್ಮ ಮನೇಲಿ ಕಂಪಲ್ಸರಿ ಇಷ್ಟೆಲ್ಲ ಇರಲೇಬೇಕು. ಸೊ ಅದಿದ್ದರೆ ಮಾತ್ರನೇ ಎಲ್ರಿಗೂ ಹೊಟ್ಟೆ ತುಂಬ ಊಟ ಅನ್ನೋ ಥರ ಆಗುತ್ತೆ. ಇಲ್ಲ ಅಂತಂದರೆ ಏನೋ ಮಿಸ್ ಮಾಡ್ಕೊಂಡಂಗೆ, ಏನೋ ಅರ್ಧಂಬರ್ಧ ಊಟ ಆಯಿತು ಅನ್ನೋ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕಂಪಲ್ಸರಿ ಇಷ್ಟೆಲ್ಲ ಇದ್ದೇ ಇರುತ್ತೆ. ಸೊ ಇವಾಗ ರೊಟ್ಟಿ ಇನ್ನೂ ಮಾಡೋದು ಅದಿಷ್ಟು ಹಿಟ್ಟು ಬಾಕಿ ಇದೆ. ಈಗ ಫಸ್ಟ್ ಇನ್ನೂ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಮಗ ಸ್ಕೂಲಿಂದ ಬಂದಿದ್ದ ನಂತರ ಅವನಿಗೂ ಊಟ ಮಾಡಿಸಿರ್ಲಿಲ್ಲ, ಬೆಳಗ್ಗೆ ಟಿಫಿನ್ ಮಾಡ್ಕೊಂಡು ಹೋಗಿದ್ದು. ಹಾಗಾಗಿ ಅವನಿಗೆ ಬಿಸಿ ರೊಟ್ಟಿ ಮಾಡುವಾಗ ನನ್ನ ಮಕ್ಕಳಿಗಿಬ್ರಿಗೂ ತುಪ್ಪ ರೊಟ್ಟಿ ಜೊತೆಗೆ ಒಂದು ಸ್ವಲ್ಪ ಶೇಂಗಾ ಪುಡಿ, ಒಂದು ಚಟ್ನಿ ಹಚ್ಚಿ ಕಲಸಿ ಕೊಟ್ಬಿಟ್ರೆ ಅದನ್ನೇ ಇಷ್ಟಪಟ್ಟು ತಿಂತಾರೆ. ಇಲ್ಲ ಅಂತಂದರೆ ಪಲ್ಯ ಇದ್ದರೆ ಪಲ್ಯನೂ ತಿಂತಾರೆ, ಇಲ್ಲ ಅಂತಲ್ಲ. ಒಟ್ಟಿನಲ್ಲಿ ಅವ್ರಿಗೆ ಬಿಸಿ ರೊಟ್ಟಿ ಇದ್ಬಿಟ್ರೆ ಆಗೋಯ್ತು. ರೊಟ್ಟಿ ಜೊತೆ ಪಲ್ಯ ಅಥವಾ ತುಪ್ಪ ರೊಟ್ಟಿ ಈ ರೀತಿ. ನನ್ನ ಮಗನಿಗೆ ಕರಿತಾನೇ ಇದ್ದೆ, ಬಾರಪ್ಪ ಊಟ ಮಾಡು ಅಂತ ಹೇಳ್ಬಿಟ್ಟು, ಅವನು ಬರ್ತಾನೆ ಇರಲಿಲ್ಲ. ಸೊ ಹಾಗಾಗಿ ನಾನೇ ಹಚ್ಕೊಟ್ರೆ ಆಯಿತು, ಅಲ್ಲೇ ಕೂತ್ಕೊಂಡು ತಿಂತಾನೆ ಅಂತ ಅಂದ್ಕೊಂಡೆ. ಅವರಪ್ಪ ಸ್ವಲ್ಪ ಫ್ಯಾನ್ ತರಲಿಕ್ಕೆ ಅಂತೇಳ್ಬಿಟ್ಟು ಬೈಕ್ ಮೇಲೆ ಇವನನ್ನು ಕರ್ಕೊಂಡು ಹೋದರೆ ಸರಿ ಹೋಗಲ್ಲ ಅಂತ ಹೇಳಿಬಿಟ್ಟು ಬಿಟ್ಟು ಹೋದರು. ಅದೇ ಸಿಟ್ಟು ಮಾಡಿಕೊಂಡು ಊಟಕ್ಕೆ ಕರೆದ್ರೂ ಕೂಡ ಬರ್ತಾನೆ ಇಲ್ಲ. ನಮ್ಮ ಮೈದ್ನ ಮತ್ತು ಇವರು ಇಬ್ಬರು ಸೇರಿಬಿಟ್ಟು ಬೈಕ್ ಮೇಲೆ ಫ್ಯಾನ್ ಇಟ್ಕೊಂಡು ಬಂದುಬಿಡೋಣ ಅಂತ ಹೋದರು. ಹಾಗಾಗಿ ಸಿಟ್ಟು ಬಂದುಬಿಟ್ಟಿದೆ. ಊಟಕ್ಕೆ ಎಷ್ಟು ಕರೆದ್ರೂ ಕೂಡ ಬರ್ತಾ ಇಲ್ಲ. ತುಪ್ಪ ಹಚ್ಕೊಡ್ತೀನಪ್ಪ ಬಾ ಅಂದರೆ ಕೇಳ್ತಾ ಇಲ್ಲ. ತುಪ್ಪ ಮನೇಲೇ ಮಾಡೋದ್ರಿಂದ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ ತುಪ್ಪ ಅಂತಂದರೆ. ತುಪ್ಪ ಹಚ್ಕೊಡ್ತೀನಿ ಅಂದ್ಬಿಟ್ರೆ ಸಾಕು, ಖುಷಿಯಿಂದ ಓಡಿ ಬರೋನು. ಈಗಲೂ ಕರೆದ್ರೆ ಬರ್ತಾನೆ ಇರಲಿಲ್ಲ. ಏನೋ ಮಕ್ಕಳ ಆಟ ಒಂದೊಂದು ಥರ. ಆದರೆ ಹೊರ್ಗಡೆ ಹೋಗೋದಾಗಿರ್ಬೋದು, ಮಕ್ಕಳಿಗೆ ಈ ರೀತಿ ಅಪ್ಪನ ಜೊತೆ ತಿರುಗಾಡೋದು ಅಂದರೆ ತುಂಬಾ ಅಟ್ಯಾಚ್ಮೆಂಟ್ ಜಾಸ್ತಿ ಇರೋದ್ರಿಂದ ಅವ್ರಿಗಿಷ್ಟ ಆಗಿರೋದು ಏನು ಕೊಟ್ಟರು ಕೂಡ ಅವ್ರಿಗೆ ಬೇಕಾಗೇ ಇಲ್ಲ. ತಾವು ಅಂದ್ಕೊಂಡಿರೋದು ಮಾತ್ರ ಆಗಬೇಕು ಆ ಥರ. ಅದು ಒಂದು ಸ್ವಲ್ಪ ಹಠದ ಸ್ವಭಾವ ಅಂತಲೇ ಅನ್ಬೋದು. ಎಲ್ಲ ಮಕ್ಕಳಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಸೊ ನನ್ನ ಮಕ್ಕಳಲ್ಲೂ ಕೂಡ ಆ ಹಠದ ಸ್ವಭಾವ ಇದೆ ಒಂದು ಸ್ವಲ್ಪ. ಅವ್ರ ಅಪ್ಪನ ಜೊತೆನೇ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ. ಹಾಗಾಗಿ ಹಾಗೆ ಸ್ಯಾಟರ್ಡೆ ಅಂದ ಕೂಡಲೇ ಅವನು ಅಜ್ಜಿ ಮನೆಗೆ ಹೋಗಬೇಕು. ಅಜ್ಜಿ ಮನೇಲಿ, ಅಜ್ಜಿ ಊರಲ್ಲಿಲ್ಲ, ಅದಕ್ಕೋಸ್ಕರ ಅವನು ಹೋಗಲಿಕ್ಕೆ ಆಗಲಿಲ್ಲ. ಅದೊಂದು ಸ್ವಲ್ಪ ಬೇಜಾರು ಅವನಿಗೆ. ಸೊ ಬನ್ನಿ, ಮೇಲೆ ಕನ್ಸ್ಟ್ರಕ್ಷನ್ ಎಲ್ಲಿಗೆ ಬಂದಿದೆ ಅಂತ ಹಾಗೆ ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಈ ಕಡೆ ಎಲ್ಲ ಸ್ಟೆಪ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ಹಿಂದ್ಗಡೆ ವಾಶ್ರೂಮು, ಟಾಯ್ಲೆಟು ಕೆಳಗಡೆ ಇದ್ರ ಕೆಳಗಡೆನೇ ಬರುತ್ತೆ, ಸ್ಟೆಪ್ಸ್ ಕೆಳಗಡೆನೆ. ಸೊ ಅದನ್ನು ಮೊದಲು ಮಾಡ್ಕೊಂಡಿದ್ದಾರೆ. ಈ ಕಡೆ ಇವಾಗ ಸ್ಟೆಪ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಗೆ ಬಂದಿದೆ ಕನ್ಸ್ಟ್ರಕ್ಷನ್, ತುಂಬ ನಿಧಾನವಾಗಿ ಸಾಗ್ತಾ ಇದೆ. ಇಷ್ಟೊತ್ತಿಗೆ ಎಲ್ಲ ಆಲ್ಮೋಸ್ಟ್ ಮುಗ್ದಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು, ಬಟ್ ಮುಗಿತಾನೇ ಇಲ್ಲ. ಅದೇ ಬೇಜಾರಾಗ್ತಾ ಇದೆ ನನಗೆ. ನೆಕ್ಸ್ಟು ಏನು ಡಿಸಿಷನ್ ಮಾಡ್ಕೋಬೇಕು ಅನ್ನೋದಕ್ಕೇ ಆಗ್ತಾಯಿಲ್ಲ. ಒಂದು ಸ್ವಲ್ಪ ಇದನ್ನೇ ಪ್ಲ್ಯಾನ್ ಮಾಡಿಕೊಂಡು ಈ ಥರನೇ ಇರಬೇಕು ಅಂತ ಅಂದ್ಕೊಂಡೆ ಇದನ್ನು ಶುರು ಮಾಡಿಕೊಂಡಿದ್ದು. ಬಟ್ ಶುರು ಮಾಡಿಕೊಂಡಿದ್ದು ಇನ್ನೂ ಮುಗ್ದಿಲ್ಲ ಅನ್ನೋದೇ ಬೇಜಾರಾಗ್ತಾ ಇದೆ. ಇಲ್ಲಿ ಮೇಲ್ಗಡೆ ಎಲ್ಲ ಒಂದೊಂದು ರೂಮಲ್ಲಿ ಒಂದೊಂದು ನಿಂಟಲ್ ಅಂತ ಕರೀತಾರೆ ನಮ್ಮ ಕಡೆ, ಅಂದರೆ ಸಜ್ಜ ಅಂತ ಹೇಳ್ತೀವಲ್ವ, ಸಾಮಾನುಗಳೆಲ್ಲ ಇಟ್ಕೊಳ್ಳೋಕ್ಕೆ. ಅದನ್ನೆಲ್ಲ ಒಂದೊಂದು ರೂಮಲ್ಲಿ ಒಂದೊಂದು ಮಾಡಿದ್ದಾರೆ, ಅದನ್ನೆಲ್ಲ ಹಾಕ್ತಾ ಇದ್ದಾರೆ ಇವಾಗ. ಸೊ ಇದಿಷ್ಟು ಆಗಿದ ನಂತರ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಗೋಡೆ ಬರುತ್ತೆ. ಆ ಗೋಡೆ ಆಗಿದ ನಂತರ ಛತ್ತು ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಆದರೆ ನಮಗೆ ಕಂಪ್ಲೀಟು. ಬ್ಯಾಕ್ ಸೈಡ್ ಒಂದು ಸ್ವಲ್ಪ ಇರುತ್ತೆ. ಇದೆಲ್ಲ ಇನ್ನು ಕೆಲಸ ಮುಗಿಯೋಷ್ಟರಲ್ಲಿ 2 ತಿಂಗಳು ಆಗ್ಬೋದೇನೋ ಅಂತ ಅಂದ್ಕೊಳ್ತಾ ಇದ್ದೀವಿ. ಸೊ 2 ತಿಂಗಳದಲ್ಲೇ ಮುಗಿಸುತ್ತೆ ಅಂತ ಅಂದ್ಕೊಂಡು ಶುರು ಮಾಡ್ಕೊಂಡ್ವಿ. ಇನ್ನೂ 2 ತಿಂಗಳ ಟೈಮ್ ಹಿಡಿಯುತ್ತೆ ಅಂತ ಅನ್ನಿಸ್ತಾ ಇದೆ. ಯಾವಾಗ ಮುಗಿಯುತ್ತೆ ನೋಡಬೇಕು. ಮುಗಿಯೋವರೆಗೂ ಕೂಡ ಟೆನ್ಷನ್ ಟೆನ್ಷನ್ ಅನ್ನೋ ಥರ ಇದೆ, ಬ್ಯುಸಿ ಬ್ಯುಸಿ ಅನ್ನೋ ಥರ ಆಗಿಬಿಟ್ಟಿದ್ದೀವಿ ನಾವು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಇವತ್ತಿನ ಈ ವ್ಲಾಗ್ ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then, take care.